ಈಗ ತೆಂಗು ಯಾರು ಬೆಳಿತೀರಿ ಅವ್ರಿಗೆ ದೊಡ್ಡ ಸಮಸ್ಯೆ ಏನಂದ್ರೆ ಸರ್, ಕೊಬ್ಬರಿ ಸುಲಿಯೋದು, ಕಾಯಿ ಸುಲಿಯೋದು ಇದೆ ಸರ್. ನಿಮ್ಮಂತವ್ರಿಗೆ ಒಂದು ಪರ್ಫೆಕ್ಟ್ ಕ್ವಾಲಿಟಿಯಾಗಿ ಒಂದು ಮಿಷಿನ್ ನಾವು ತಗೊಂಡ್ಬಂದಿದೀವಿ. ಇಲ್ಲಿ ನೋಡಿ ಸರ್, ಇದು ಕೊಬ್ಬರಿ ಸುಲಿಯೋ ಮಿಷಿನು. ನಿಮ್ಗೆ ಇದು ಚಿಕ್ಕದು, ದೊಡ್ಡದು, ಮೀಡಿಯಂ ಸೈಜ್ ಇರೋ ಎಲ್ಲಾ ತರದ ಕಾಯಿನೂ ಸುಲಿಯುತ್ತೆ. ಕೊಬ್ಬರಿನೂ ಸುಲಿಯುತ್ತೆ, ಆಮೇಲೆ ಹಸಿದಾಗಿರೋ ಕಾಯಿನೂ ಸುಲಿಯುತ್ತೆ ಸರ್. ಸೈಜ್ ವೇರಿಯಂಟ್ ಇಲ್ಲದೆ ಎಲ್ಲಾ ತರದ ಕಾಯಿನೂ ನಿಮ್ಗೆ ಸುಲಿತಾ ಬರುತ್ತೆ ಸರ್. ತುಂಬಾ ಡ್ರೈ ಕೊಬ್ಬರ ಆಗ್ಲಿ ಅದು ಹಾಕಿ ಅದು ಸುಲಿಯುತ್ತೆ, ಇಲ್ಲ ಸ್ವಲ್ಪ ಹಸಿದಾಗಿರೋ ಕಾಯಿ ಆಗ್ಲಿ ಅದು ನಿಮ್ಗೆ ಕರೆಕ್ಟಾಗಿ ಸುಲಿಯುತ್ತೆ ಸರ್. ನೀವು ಕೈಯಲ್ಲಿ ಸುಲಿಯೋವಾಗ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೋ ಅಷ್ಟು ಚೆನ್ನಾಗಿ ನಿಮ್ಗೆ ಮಿಷಿನಲ್ಲಿ ಹಾಕುವಾಗ ಅಷ್ಟು ಚೆನ್ನಾಗಿ ಬರುತ್ತೆ ಸರ್. ನಿಮಗೆ ಒಂದು ನೀವು ಮ್ಯಾನ್ ಪವರ್ ಇದಕ್ಕೆ ಜಾಸ್ತಿ ಏನು ಬೇಕಾಗಿಲ್ಲ ಸರ್, ಒಬ್ರು ಇದ್ರೇನೆ ಸಾಕು. 800ರಿಂದ 1000 ಕಾಯಿ ಒಂದ್ ಗಂಟೆಗೆ ನಿಮ್ಗೆ ಕಾಯಿ ಸುಲಿದ್ ಕೊಡುತ್ತೆ ಸರ್. ಇದೇ ಮ್ಯಾನ್ ಪವರ್ ನೀವು ಹಾಕುವಾಗ ಒಂದ್ ದಿನಕ್ಕೆ 800 ಅಂದ್ರೆ 1000 ಕಾಯಿ ಸುಲಿಯಕ್ಕಾಗುತ್ತೆ. ಒಂದ್ ದಿನಕ್ಕೆ 8,000ದಿಂದ 10,000 ಕಾಯಿ ಇದರಲ್ಲಿ ಸುಲಿಬೋದು ಸರ್. ಇದು ನಿಮ್ ಮನೆಗ್ ಮಾತ್ರ ಅಲ್ಲ ಸರ್, ಬಾಡಿಗೆ ಬಿಡಕ್ಕೆ ಇದು ಚೆನ್ನಾಗಿರುತ್ತೆ ಸರ್. ಮಿಷಿನ್ ಟೂ ವೀಲರ್ ನಲ್ಲಿ ಫಿಟ್ ಮಾಡ್ಕೊಂಡು ಎಲ್ ಬೇಕಾದ್ರೂ ಎಳ್ಕೊಂಡು ಹೋಗ್ಬೋದು ಸರ್ ಈ ತರದ ಮೆಷಿನ್ಗಳು. ಇವಾಗ ಎಲ್ರ ಮನೇಲೂ 3 ಫೇಸ್ ಲೈನ್ ಇರಲ್ಲ ಸರ್, ಎಲ್ರು ಸಿಂಗಲ್ ಫೇಸ್ ನಲ್ಲೇ ಅದು ಕರೆಂಟ್ ಇರುತ್ತೆ. ಅಂತವ್ರಿಗೆ ನಾವು ಇದರಲ್ಲಿ ಸಿಂಗಲ್ ಫೇಸ್ ಮೋಟರ್ ಫಿಕ್ಸ್ ಮಾಡ್ಕೊಡ್ತೀವಿ ಸರ್. ವಿತ್ ವೀಲ್ ಅಟ್ಯಾಚ್ ಎಲ್ಲ ಹಾಕ್ಸ್ಕೊಡ್ತೀವಿ. ನಿಮಗೆ ಎಲ್ಲಾ ಕಡೆಗೂ ನೀವು ಇದು ಟೋಲ್ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೋದು ಸರ್. ಪರ್ ಅವರ್ಗೆ ನಿಮಗೆ ಪವರ್ ಕನ್ಸಂಪ್ಷನ್ ಅನ್ನೋದು ಕೂಡ 2 ಯೂನಿಟ್, ಬರೀ 2 ಯೂನಿಟ್ ಅಷ್ಟೇ ಬರೋದು ಸರ್. ಇನ್ ಕೇಸ್ ನಿಮ್ಗೆ ಅಲ್ಲಿ ಕರೆಂಟ್ ಇಲ್ಲ ಅಂದ್ರೂ ಕೂಡ ಇದ್ರಲ್ಲಿ ನೀವು ಜನರೇಟರ್ ಕೂಡ ಫಿಕ್ಸ್ ಮಾಡ್ಕೋಬಹುದು. ಕಾಯಿ ನೀವು ಇದ್ರಲ್ಲಿ ಹಾಕ್ತೀರಾ ಅನ್ಕೊಳ್ಳಿ, ಚಿಪ್ಪೆ ಈ ಕೆಳಗೆ ಬಂದ್ ಬೀಳುತ್ತೆ ಸರ್. ಕಾಯಿ ಅನ್ನೋದು ಸುಲಿದಿರೋ ಕಾಯಿ ಹಿಂದ್ಗಡೆ ಬಂದ್ ಬೀಳುತ್ತೆ ಸರ್ ಕಾಯಿ. ಸರ್ ಈಗ ಇದ್ರ ಒಳಗಡೆ ಕೈ ಹಾಕಿದ್ರೆ ಏನಾದ್ರೂ ಕೈ ಅಲ್ಲಿ ಒಳಗಡೆ ಎಳ್ಕೊಂಡ್ಬಿಡುತ್ತೋ ಏನೋ ಕಟ್ಟಾಗ್ಬಿಡುತ್ತೋ ಆತರ ಏನು ಭಯ ಬೇಡಿ ಸರ್. ನೀವು ಜಸ್ಟ್ ನೀವು ಕೈ ಒಳಗಡೆನೆ ನೀವು ಹಾಕೋಬಹುದು. ಇದು ಬರೀ ರಬ್ಬರ್ ಅಷ್ಟೇ ಸರ್. ಏನ್ ನಿಮ್ಗೆ ತುಂಬಾ ತುಂಬಾ ಸೇಫ್ಟಿ ಇರುತ್ತೆ ಸರ್. ನೀವು ಲೇಡೀಸ್ ಕೂಡ ಈಸಿಯಾಗಿ ನೀವು ಇದ್ರೆಲ್ಲ ಆಪರೇಟ್ ಮಾಡ್ಬೋದು. ಅಷ್ಟೊಂದು ಏನ್ ನಿಮ್ಗೆ ಏನು ಟಫ್ ಏನು ಇಲ್ಲ sir. Very friendly and digital type, handle ಮಾಡೋಕ್ಕೆ ತುಂಬಾ ಈಸಿಯಾಗಿರುತ್ತೆ ಇದು ಸರ್. ಇದು ನಮ್ಮ ಪರ್ಫೆಕ್ಟ್ ಇಂಜಿನಿಯರಿಂಗ್ ನಲ್ಲಿ ಬೆಸ್ಟ್ ಕ್ವಾಲಿಟಿನಲ್ಲಿ ತುಂಬಾ ಕಡಿಮೆ ಪ್ರೈಸ್ ನಲ್ಲಿ ನಾವು ಈ ಮಿಷಿನ್ ನಾವು ಕೊಡ್ತಾ ಇದೀವಿ ಸರ್. ಯಾಕಂದ್ರೆ ರೈತರಿಗೋಸ್ಕರ. ಮುಂಚೆ ಎಲ್ಲ ದೊಡ್ಡ ದೊಡ್ಡ ಮಿಷಿನ್ ಆಗಿತ್ತು, ದೊಡ್ಡ ದೊಡ್ಡ ಪ್ರಾಸೆಸ್ ಇತ್ತು. ಅದರಲ್ಲಿ ಅಷ್ಟೊಂದು ದೊಡ್ಡ ಪ್ರಾಸೆಸ್ ಅಂದ್ರೆ ದೊಡ್ಡ ಬಜೆಟ್ ಇರುತ್ತೆ, ದೊಡ್ಡ ಹಣ ನಮ್ಗೆ ಅಷ್ಟು ಹಣ ನಮ್ಮಲ್ಲಿ ಇರಲ್ಲ. ರೈತರಿಗೋಸ್ಕರ ನಾವು ಇದು ಫಸ್ಟ್ ಟೈಮ್ ನಾವು ಮಿನಿಯೇಚರ್ ನಲ್ಲಿ ನಾವು ಮಾಡಿದ್ದೀವಿ ಕಾಯಿ ಸುಲಿಯೋ ಮಿಷಿನ್. ಮಿನಿಮಮ್ ಬಜೆಟ್ ನಲ್ಲಿ ನೀವು ಇದರಲ್ಲಿ ತಗೋಬಹುದು ಸರ್. ತುಂಬಾ ಕಡಿಮೆ ಪ್ರೈಸ್ ನಲ್ಲಿ ನೀವು ತಗೋಬಹುದು. ಬೆಸ್ಟ್ ಕ್ವಾಲಿಟಿ ಇರುತ್ತೆ ಮಿಷಿನ್. ನೀವು ಎಲ್ಲಾ ಕಡೆಗೂ ನೀವು ತಗೊಂಡು ಹೋಗ್ಬೋದು. ಟೂ ವೀಲರ್ ನಲ್ಲೋ, ತ್ರೀ ವೀಲರ್ ನಲ್ಲೋ, ಫೋರ್ ವೀಲರ್ ನಲ್ಲೋ, ಯಾವ ಗಾಡಿನಲ್ಲೂ ನೀವು ಇದು ಈ ಮಿಷಿನ್ ನ ಫಿಟ್ ಮಾಡ್ಕೊಂಡು ಎಲ್ ಬೇಕಾದ್ರೂ ಎಳ್ಕೊಂಡು ಹೋಗ್ಬೋದು ಸರ್. ಮಿನಿಮಮ್ ಬಜೆಟ್. ನೀವು ಬನ್ನಿ ನೋಡಿ, ಟ್ರಯಲ್ ನೋಡಿ ಸರ್. ನೀವು ಮಿಷಿನ್ ತಗೊಂಡೋಗಿ ಆರಾಮಾಗಿರಿ. ಚಿಕ್ಕದೆಲ್ಲ ದೊಡ್ಡದು, ಮೀಡಿಯಂ ಸೈಜ್ ಎಲ್ಲಾ ತರದ ಕಾಯಿನೂ ಹಾಕ್ಬೋದು ಸರ್. ಎಷ್ಟು ಚಿಕ್ಕದಂದ್ರೆ ನಿಮ್ಗೆ ಈ ತರದ್ ಒಂದು ಚಿಕ್ಕ ಕಾಯಿ ಆದ್ರೂ, ಈ ತರದ್ ಒಂದು ಚಿಕ್ಕ ಕಾಯಿ ಆದ್ರೂ ನೀವು ಹಾಕ್ಬೋದು ಸರ್.
ನೀವು ಅಷ್ಟು ಚೆನ್ನಾಗಿ ನಿಮ್ಗೆ ಕೈಯಲ್ಲಿ ಸುಲಿಯುವಾಗ ಎಷ್ಟು ಕರೆಕ್ಟಾಗಿ ಚೆನ್ನಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ನಿಮ್ಗೆ ಕಾಯಿ ಸುಲಿದು ಕೊಡುತ್ತೆ ಸರ್. ರೈತರಿಗೆ ಒಂದು ದೊಡ್ಡ ಅನುಕೂಲ ಸರ್. ಈ ತರದ ಮಿಷಿನ್ ನಿಮ್ಗೆ ತುಂಬಾ ಸಹಾಯ ಮಾಡುತ್ತೆ. ಈ ಮಿಷಿನು ಮಿನಿಮಮ್ ಬಜೆಟ್ ನಲ್ಲೇ ನಾವು ಕೊಡ್ತಾ ಇರೋದು ಸರ್ ರೈತರಿಗೋಸ್ಕರ. ನೀವು ಬನ್ನಿ, ಮಿಷಿನ್ ನೋಡಿ ಸರ್, ಟ್ರಯಲ್ ನೋಡಿ, ನೀವು ಮಿಷಿನ್ ತಗೊಂಡೋಗಿ ಸರ್. ನೀವು ಡೈರೆಕ್ಟ್ ನಮ್ಮ ಕಂಪ್ನಿಗೆ ಬನ್ನಿ ಸರ್. ನೀವು ಮಿಷಿನ್ ನೋಡಿ, ಟ್ರಯಲ್ ನೋಡಿ, ನಿಮಗೆ ಸ್ಯಾಟಿಸ್ಫೈ ಆದ್ರೆ ಮಾತ್ರ ನೀವು ಮಿಷಿನ್ ತಗೊಳ್ಳಿ ಸರ್. ಒಂದು ಒಳ್ಳೆ machine, good quality sir. Quality ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಕಡೆಗೂ ನೀವು ಬಾಡಿಗೆಗೆ ಎತ್ಕೊಂಡು ಹೋಗ್ಬೋದು. ಇದನ್ನ ಆಲ್ ಓವರ್ ಇಂಡಿಯಾ ನಾವು ಸಪ್ಲೈ ಮಾಡ್ತಾ ಇದೀವಿ ಸರ್. ಬೇರೆ ಬೇರೆ ಕಂಟ್ರಿಗಳು ಕೂಡ ನಾವು ಕೊಡ್ತಾ ಇದೀವಿ. ಆಮೇಲೆ ಸರ್ವಿಸು, ಟ್ರೈನಿಂಗು ಇದೆಲ್ಲ ನಮ್ಮಲ್ಲಿ ಸಿಗುತ್ತೆ ಸರ್. ನೀವು ಫಸ್ಟ್ ಟೈಮ್ ನೀವು ಮಿಷಿನ್ ತಗೊಂಡು ಹೋಗ್ತಾ ಇದ್ದೀರ ಅಂದ್ಕೊಳ್ಳಿ. ನೀವು ಮಿಷಿನ್ ತಗೊಂಡು ಅಲ್ಲಿ ಹೋಗಿದ ತಕ್ಷಣ ಫಸ್ಟ್ ಟೈಮ್ ಯಾವ ಥರ ಆಪ್ರೇಟ್ ಮಾಡಬೇಕು, ಕಾಯಿ ಯಾವ ಥರ ಹಾಕಬೇಕು, ಅದರಲ್ಲಿ ಮೆಷರ್ಮೆಂಟ್ ಏನಿರಬೇಕು, ಎಲ್ಲ ಫುಲ್ ಅಂಡ್ ಫುಲ್ ನಾವು ಟ್ರೈನಿಂಗ್ ಕೊಡ್ತೀವಿ ಸರ್ ಇಲ್ಲಿಂದ ವಿಡಿಯೋ ಕಾಲ್ನಲ್ಲಿ. ಇನ್ ಕೇಸ್ ನಿಮಗೆ ವಿಡಿಯೋ ಕಾಲ್ ನನಗೆ ಗೈಡೆನ್ಸ್ ಅಷ್ಟೊಂದು ಸಾಕಾಗಿಲ್ಲ, ನನಗೆ ಡೈರೆಕ್ಟಾಗಿ ಬಂದು ಸ್ವಲ್ಪ ಗೈಡೆನ್ಸ್ ಕೊಡಿ, ಟ್ರೈನಿಂಗ್ ಕೊಡಿ ಅಂದರೂ ಕೂಡ ನಾವು ಇಲ್ಲಿಂದ ನಮ್ಮ ಸರ್ವಿಸ್ ಪರ್ಸನ್ನ ನಿಮ್ಮ ಲ್ಯಾಂಗ್ವೇಜಿಗೆ ತಕ್ಕದಾಗಿ ನಾವು ಅಲ್ಲಿ ಕಳಿಸಿ ನಿಮಗೆ ಫುಲ್ ಅಂಡ್ ಫುಲ್ ಟ್ರೈನಿಂಗ್ ಕೊಡ್ತಾ ಇರ್ತೀವಿ ಸರ್. ಒಂದು ಡೈರೆಕ್ಟ್ ಬರೋವಾಗ ಮಾತ್ರ ಅದಕ್ಕೊಂದು ಸರ್ವಿಸ್ ಚಾರ್ಜ್ ಬರುತ್ತೆ. ಡೈರೆಕ್ಟ್ ಬರೋಕ್ ಮಾತ್ರ ಅಷ್ಟೊಂದೇನು ಟಫ್ ಏನು ಇಲ್ಲ ಸರ್ ಈ ಮಿಷಿನ್ ಹ್ಯಾಂಡಲ್ ಮಾಡೋಕ್ಕೆ. ಇದು ತುಂಬಾ ಚಿಕ್ಕದು, ಮೀಡಿಯಂ ಸೈಜ್ ಆದ್ರೆ ಒಂದೇ ಮೆಷರ್ಮೆಂಟ್ ನಲ್ಲಿ ಸುಲಿಬೋದು. ಇನ್ ಕೇಸ್ ತುಂಬಾ ದೊಡ್ಡ, ಒಂದೊಂದು ಹಳ್ಳಿ ಕಡೆ, ಒಂದೊಂದು ಊರ್ ಕಡೆ ಒಂದೊಂದ್ ತರ ಕಾಯಿ ಇರುತ್ತೆ. ಸ್ವಲ್ಪ ಚಿಕ್ಕದು ಇರುತ್ತೆ, ದೊಡ್ಡದಾಗಿರೋ ಕಾಯಿನೂ ಇದೆ ಸರ್. ಅಂತವ್ರಿಗೆ ಮಿನಿಮಮ್ ಚಿಕ್ಕದಾಗಿರೋದು, ಮೀಡಿಯಂ ಸೈಜ್ ಇರೋ ಕಾಯಿನ ಒಂದು ಮೆಷರ್ಮೆಂಟ್ ನಲ್ಲಿ ನಾವು ಸುಲಿಬೋದು. ತುಂಬಾ ದೊಡ್ಡದಾಗಿರೋ ಕಾಯಿನ ಸ್ವಲ್ಪ ಮೆಷರ್ಮೆಂಟ್ ಮಾತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಸರ್. ಯಾವ ತರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಮೆಷರ್ಮೆಂಟ್ ನ, ಯಾವ ತರ ನಿಮ್ಗೆ ಆ ಟೂಲ್ಸ್ ಎಲ್ಲ ಯಾವ ತರ ಸರಿ ಮಾಡ್ಬೇಕು, ಇದೆಲ್ಲ ನಮ್ ಸರ್ವಿಸ್ ಪರ್ಸನ್ ನಿಮ್ಗೆ ಫುಲ್ ಅಂಡ್ ಫುಲ್ ಗೈಡೆನ್ಸ್ ಕೊಟ್ಬಿಡ್ತಾರೆ ಸರ್. ನಮ್ಮಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ, ಅದಕ್ಕೆ ಓನ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ನಲ್ಲೇ ಕೊಡ್ತಾ ಇದೀವಿ. ತುಂಬಾ ಕಡಿಮೆ ಪ್ರೈಸ್ ನಲ್ಲೇ ನಾವು ಕೊಡ್ತಾ ಇದೀವಿ ಸರ್. ಇಂಥದ್ದು ಕಡಿಮೆ ಪ್ರೈಸ್ ನಲ್ಲಿ ಇಂಡಿಯಾದಲ್ಲಿ ಬೇರೆ ಎಲ್ಲೂ ಕೊಡಕ್ಕೆ ಚಾನ್ಸೇ ಇಲ್ಲ ಸರ್. ಈ ತರದ್ದು ಒಂದು ಮಿಷಿನ್ ಕೊಬ್ಬರಿ ಸೇಲ್ ಮಾಡೋರ್ಗೆ, ಕೊಬ್ಬರಿ ಹೋಲ್ಸೇಲ್ ನಲ್ಲಿ ಕೊಡೋರ್ಗೆ ಈ ತರದ್ದು ಒಂದು ಮಿಷಿನ್ ಚೆನ್ನಾಗಿ ಒಂದು ಅನುಕೂಲ ಸಿಗುತ್ತೆ ಇದರಿಂದ. ಇದನ್ನ ನೋಡಿ ಸರ್. ಈ ಕಾಯಿ ಡೈರೆಕ್ಟ್ ನಿಮ್ಗೆ ಹಂಗೆ ಡೈರೆಕ್ಟ್ ಆಗಿ ಕಟ್ ಮಾಡಿಸಿ ಹಂಗೆ ಒಣಗಿಸಿದ್ರೆ ಕೊಬ್ಬರಿ ಆಗ್ಬಿಡುತ್ತೆ ಸರ್. ನೀವು ಹಂಗೆ ನೀವು ಕೊಬ್ಬರಿನ ನೀವು ಆಯಿಲ್ ಬಿಸ್ನೆಸ್ ಮಾಡೋರಿಗೆ ಹಂಗೆ ನೀವು ಡೈರೆಕ್ಟ್ ಆಗಿ ನೀವು ಕೊಡ್ಬೋದು. ಆ ತರದ್ದು ಒಂದು ಮಿಷಿನ್ ಇದು.